ಆ್ಯಕ್ಚುಲಿ ಕರ್ನಾಟಕ ಸರ್ಕಾರದ ಅಬಕಾರಿ ಮಂತ್ರಿಗಳು, ಈ ಜನಾಂಗದ ಅತ್ಯಂತ ಸೀನಿಯರ್ ಲೀಡ್ರು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲೇ ಮೊದಲ ಮೊದಲು ಶಾಸಕರಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ ಸಾಹೇಬರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಬೆಂಗಳೂರು ನಗರ ಜಿಲ್ಲೆಯ ಸಮುದಾಯದ ಮುಖಂಡರು ಮಾಡ್ತಿರೋದೇ ಒಂದು ವಿಶೇಷ.
ಹುಟ್ಟುಹಬ್ಬದ
ಹಂಗಾಗಿ ಬೆಂಗಳೂರು ವತಿಯಿಂದ ಅವ್ರು ಮಾಡಿರ್ತಕ್ಕಂಥ ಏನು ಬರ್ತ್ಡೇ ಸೆಲೆಬ್ರೇಷನ್ನು ನಾವು ಅಭಿನಂದಿಸ್ತಿದ್ದೀವಿ, ಆನಂದಿಸ್ತಿದ್ದೀವಿ. ಇದೇ ಜೊತೆ ಜೊತೆಯಲ್ಲಿ ಮುಂದಿನ ರಾಜಕೀಯ ಚರ್ಚೆಗಳು, ಅವ್ರ ಹುಟ್ಟುಹಬ್ಬವಾಗಿ ಬೆಂಗಳೂರು ಮಾ ಈ ಸಮುದಾಯಕ್ಕೆ, ಮಾದಿಗ ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಏನೇನು ಆದ್ಯತೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ವೇದಿಕೆಯಲ್ಲಿ ತಿಮ್ಮಾಪುರ ಸಾಹೇಬರು ಹೇಳಿದ್ದಾರೆ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ಇವತ್ತು ಈ ಕಾರ್ಯಕ್ರಮ ಯಾರ್ಯಾರು ಆಯೋಜನೆ ಮಾಡಿದ್ದಾರೆ, ನಮ್ಮ ತಂಡ, ನಮ್ಮ ಬೆಂಗಳೂರಿನ ತಂಡ, ಅವರೆಲ್ಲರಿಗೂ ಈ ವೇದಿಕೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಸಮು ಸಮುದಾಯದ ಆರ್ ಬಿ ತಿಮ್ಮಾಪುರ ಅವರ ಹುಟ್ಟುಹಬ್ಬದ ಸಂಭ್ರಮ ಇವತ್ತು ಬೆಂಗಳೂರು ನಗರ ಜಿಲ್ಲೆಯಲ್ಲಿ ವಿಜೃಂಭಣೆಯಿಂದ ಸಮುದಾಯದ ಯುವ ನಾಯಕರುಗಳು ಮುಂದಿನಗಳಲ್ಲಿ ಎಮ್ ಎಲ್ ಎಗಳು ಆಗ್ಬೋದು, ಎಮ್ ಎಲ್ ಸಿಗಳು ಆಗ್ಬೋದು, ನಮ್ಮ ಹುಲಿಗಳು ಇವತ್ತು ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದ್ದೇವೆ. ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇಡೀ ಕರ್ನಾಟಕ ರಾಜ್ಯಕ್ಕೆ ಮಾಹಿತಿ ಹೋಗಬೇಕು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಮುದಾಯ ಅವ್ರ ಹಿಂದೆ ಇರ್ತದೆ, ಸಮುದಾಯ ಅವ್ರ ಜೊತೆಯಲ್ಲಿ ಕೆಲಸ ಮಾಡ್ತೀವಿ ಅಂತ ಹೇಳಿ ಅವರ ಅವ್ರಿಗೂ ಅವರ ಕುಟುಂಬಕ್ಕೂ ಆ ಹುಟ್ಟುಹಬ್ಬದ ಶುಭಾಶಯಗಳಂತ ಹೇಳಿ ಅವರಿಗೆ ಆಯುಸ್ಸು, ಆರೋಗ್ಯ, ಸುಖ, ಸಂತೋಷ ಎಲ್ಲ ಕೊಡಲಿ ಅಂತ ಭಾವಿಸ್ತೇವೆ.
ಸಮುದಾಯದ ಮುಖಂಡರು ರಾ ಮುಂಚೂಣಿಗೆ ಬರಬೇಕು, ರಾಜಕಾರಣಿಗೆ ಆಗಬೇಕು ಅಂತ ಹೇಳ್ತಾ ಇದ್ರು ಕಿವಿ ಮಾತು.
ಇವತ್ತೆಲ್ಲ ಸಾಹೇಬ್ರು ಹೇಳ್ತಾ ಇರೋದು ಪ್ರ ಹತ್ತು ವರ್ಷದ ಹಿಂದೆ ನಾನು ಕೇಳಿದ್ದೀನಿ. ಬೆಂಗಳೂರು ನಗರ ನಗರ ಜಿಲ್ಲೆ ಅಲ್ಲಿ ಬಿ ಬಿ ಎಂ ಪಿ ಕಾರ್ಪೊರೇಟರ್ಗಳಾಗಲಿ, ಎಮ್ ಎಲ್ ಸಿಗಳಾಗಲಿ ಹಲವಾರು ರಾಜಕೀಯ ಮುಂದೆ ಮುಂಚೂಣಿ ಜವಾಬ್ದಾರಿಗಳನ್ನು ಅವರು ಚರ್ಚೆ ಮಾಡಿದ್ದಾರೆ. ಸಮುದಾಯಕ್ಕೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಕೊಡುಗೆಯನ್ನು ಕೊಟ್ಟೇ ಕೊಡ್ತಾರೆ
ಇವತ್ತು ಆ, ಮಾನ್ಯ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಸಾಹೇಬರ ಅರವತ್ನಾಲ್ಕನೇ ವರ್ಷದ ಜನ್ಮದಿನಾಚರಣೆ ನಮ್ಮ ಬೆಂಗಳೂರಿನ ಎಲ್ಲ ನಾಯಕರು ಒಳಗೊಂಡಂತೆ, ಅವರ ಅಭಿಮಾನಿಗಳು ಒಳಗೊಂಡಂತೆ ತುಂಬ ಅದ್ಧೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೇವೆ. ಸೊ ಈ ಸಮಾರಂಭದಲ್ಲಿ ಭಾಗಿಯಾದ ಎಲ್ಲರಿಗೂ ಆ, ಸದಸ್ಯರನ್ನು ಸಮೇತ ಶುಭಾಶಯ ಕೋರ್ತೇನೆ.
ಸದಸ್ಯರು.
ಧನ್ಯವಾದಗಳು. ನೋಡಿ, ಮೀಸಲಾತಿ ಹೋರಾಟ ಅನ್ನೋದು ದೊಡ್ಡ ಸಮುದ್ರ. ಇದರಲ್ಲಿ ತುಂಬ ದೊಡ್ಡ ದೊಡ್ಡ ಮಹಾನಾಯಕರೆಲ್ಲ ಆ, ಹೋರಾಟ ನಡೆಸಿದ್ದಾರೆ. ಮಹಾನಾಯಕರಿಂದ ಹಿಡಿದು ಕಟ್ಟ ಕಡೆ ವ್ಯಕ್ತಿವರೆಗೂ ಹೋರಾಟ ಮಾಡಿದ್ದಾರೆ ನಮ್ಮ ಜನಾಂಗದ. ಸೊ ಹಾಗಾಗಿ ತುಂಬ ಆ, ದೊಡ್ಡದಾಗಿ ಸಭೆ ಸಮಾರಂಭಗಳನ್ನು ಸೇರಿ ಅದಕ್ಕೆ ಯೋಜನೆ ರೂಪಿಸ್ಬೇಕಾಗತ್ತೆ. ತುಂಬ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಅವರೆಲ್ಲ ಯೋಚನೆ ಮಾಡ್ತಾರೆ, ಅವ್ರ ಜೊತೆ ನಾವು ಇರ್ತೀವಿ ಅಂತೇಳಿ ತಿಳಿಸ್ತೀನಿ.
ಆರ್ ವಿ ತಿಮ್ಮಾಪುರ ಸಾಹೇಬರು ಸಿ ಎಂಗೆ ಅಭಿನಂದನೆ ಸಲ್ಲಿಸ್ಬೇಕಂತ ಏನಂದ್ರೆ, ಈ ಸಮುದಾಯಕ್ಕೆ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರ್ತಕ್ಕಂಥ ಕೊಡುಗೆ ಸ್ಮರಣೆ ಮರಣೆ ಇರಬೇಕು. ಯಾವುದೇ ಒಬ್ಬ ಚೀಫ್ ಮಿನಿಸ್ಟರ್ ಕೊಡಲಾರ್ದಂಥ ಸಾಮಾಜಿಕ ನ್ಯಾಯ ಸಮುದಾಯ ಕೊಟ್ಟಿರೋದ್ರಿಂದ ಭಾಳ ದೊಡ್ಡ ಮಟ್ಟದಲ್ಲಿ ಈ ಕೆ ಎಚ್ ಮುನಿಯಪ್ಪರನ್ನು ಸೇರ್ಕೊಂಡು, ಆಂಜನೇಯನವರು ಸೇರ್ಕೊಂಡು, ಸಿದ್ದಪ್ಪರು ಸೇರ್ಕೊಂಡು, ಹನುಮಂತಯ್ಯನವರು ಸೇರ್ಕೊಂಡು, ತಿಮ್ಮಪ್ಪರು ಸೇರ್ಕೊಂಡು ಸಮುದಾಯದ ಎಲ್ಲ ಜಿಲ್ಲೆಗಳಿಂದ ಕರೆದು ಒಂದು ದೊಡ್ಡ ಸನ್ಮಾನ ಮಾಡೋಣ ಮತ್ತು ಅವರಿಗೆ ಅಭಿನಂದನೆ, ಕೃತಜ್ಞತೆ ಮತ್ತು ನಮ್ಮ ಎಸ್ ಸಿ ಘಟಕದ ಅಧ್ಯಕ್ಷ ಧರ್ಮಸೇನ ಅವರು, ಯಾರ್ಯಾರಿದ್ದಾರೆ ಎಲ್ಲ ಅಸೆಂಬ್ಲಿ ಅಸೆಂಬ್ಲಿನಲ್ಲಿ ಗೆದ್ದಿದ್ದಂಥವ್ರು, ಮತ್ತು ತಿಮ್ಮಯ್ಯ ಇರ್ಬೋದು, ವಸಂತ್ ಕುಮಾರ್ ಇರ್ಬೋದು, ಸುಧಾಮ್ ದಾಸ್ ಇರ್ಬೋದು, ಇವರೆಲ್ಲರನ್ನೂ ಒಳಗೊಂಡಂತೆ ದೊಡ್ಡ ಸಮುದಾಯ ಒಂದು ಅಭಿನಂದನೆ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡ್ತಿದ್ದಾರೆ. ಮುಂದಿನ ದಿನಗಳು ಅತ್ಯಂತ ಅವ್ರಿಗೆ ಸಿ ಎಂ ಅವ್ರಿಗೆ ಈ ಸಮುದಾಯ ಕೃತಜ್ಞತೆ ಪೂರ್ವಕವಾಗಿ ನಡ್ಕೊಳ್ಳುತ್ತೆ. Thank you.